ಸರ್, ನಾನು ಸಿ ಐ ಡಿ ಆಫೀಸಲ್ಲಿ ಅಡಿಷನಲ್ ಡೈರೆಕ್ಟರ್ ಜನರಲ್ ಅವರ ಪಿ ಎ ಆಗಿ ವರ್ಕ್ ಮಾಡಿದ್ದೀನಿ.
ಓಕೆ, ನೀವೇನಾದ್ರು ಕಲರ್ಸ್ ಟ್ರೈ ಮಾಡಿದ್ರಾ?
ಮತ್ತು ನಾನು ಹೆಂಗೆ ಹಾಂ ಮಾಡಿದ್ದೀನಿ. ನಾನು ಗ್ಯಾಸ್ಟ್ರಿಕ್ಕಿಗೆ ಮಾಡ್ಕೊಂಡಿದ್ದೀನಿ, ಮತ್ತು ಶುಗರಿಗೆ, ಬಿ ಪಿಗೆ.
ಹ್ಮ್
ಫಾರ್ ಎಕ್ಸಾಂಪಲ್ಲು, ನಮ್ಮ ಕೋ ಸಿಸ್ಟ್ರ್ ಒಬ್ಬರು ಬಂದರು ನಮ್ಮ ಮನೆಗೆ. ಅವ್ರಿಗೆ ಎಷ್ಟೋ ವರ್ಷಗಳಿಂದ ಗ್ಯಾಸ್ಟ್ರಿಕ್ ಇತ್ತು.
ಹ್ಮ್
ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂದರೆ ಅಷ್ಟು ಖುಷಿ ಪಡ್ತಾ ಇದ್ದಾರೆ.
<laughs> ಏನ್ ಮಾಡಿದ್ರಿ?
ಗ್ಯಾಸ್ಟ್ರಿಕ್ ಹೋಗ್ಬಿಡ್ತು ರತ್ನ ನನ್ನ ಹತ್ರ ಅಂದ. ನಾನೊಂದು ಕಲರ್ ಜಸ್ಟು ಅವ್ರಿಗೆ ಕೆಲವು ಇಟ್ಕೊಂಡಿದ್ದೀನಿ ನಾನು, ಅದೇ ರೀತಿಯಲ್ಲೇ ನಾನು ಅವ್ರ ಕಲರ್ ಹಾಕಿದೆ.
ಹ್ಮ್ ಹ್ಮ್
ಆಮೇಲೆ ಮತ್ತು ರನ್ನಿಂಗ್ ರೋಸು ಸರ್, ನೋಸ್ ಅದು ಏನಂದರೆ ನಮ್ಮ ಮನೆಗೆ ಬಂದು ಒಂದು ತ್ರೀ ಡೇಸು ಇರಂಗಿಲ್ಲ, ಆಗಲೇ ಸುರಿಯೋದು.
ಹ್ಮ್ ಹ್ಮ್ ಯಾಕೆ ನಿಮ್ ಗ್ರೌಂಡ್ ಫ್ಲೋರ್ ಅಲ್ಲಿ ತಣ್ಣಗಿರುತ್ತಾ?
ಅದಕ್ಕೂ ಡಾಟು.
ಹ್ಮ್ ಹ್ಮ್
ಹಾಗೇನಿಲ್ಲ, ನಾನಿರೋ ಸೆಕೆಂಡ್ ಫ್ಲೋರು, ಸೊ ಹಾಗೇನಿಲ್ಲ, ಇರೋ ಗ್ರಾನೈಟ್ ಮನೆ.
ಹ್ಮ್
ಓಕೆ, ಎಲ್ಲಿದ್ರೂ ಅವ್ರದ್ದು ಹಂಗೇನೆ.
ಹ್ಮ್
ಒಂದು ವಿಕ್ಸ್ ಬಾಟ್ಲು ನಾನು ಕಂಪ್ಲೀಟಾಗಿ ಅವ್ರಿಗೆ ಕೊಡಬೇಕಿತ್ತು, ದೊಡ್ಡ ಬಾಟ್ಲು ಖಾಲಿ ಆಗ್ಬಿಡೋದು.
ಖಾಲಿ. <laughs> ಹ್ಮ್
ಸೊ ಹಾಗಾಗಿ ಅದನ್ನು ನೋಡಿದೆ ಸರ್, ಈ ಸರಿನೇ ಆ ಥರ ಮಾಡಿದ್ದು ನಾನು.
ಈ ಸತಿ ಏನ್ ಮ್ಯಾಜಿಕ್ ಮಾಡಿದ್ರಿ?
ಎಲ್ಲ ಹೋಯಿತು. ಎಷ್ಟು ಖುಷಿ ಪಡ್ತಾರೆ ಅಂದರೆ ನನಗೆ ಇವಾಗ ನನ್ನನ್ನು ಕರೀತಾ ಇದ್ದಾರೆ, ನೀನು ಬಾ ಇನ್ನೊಂದೆರಡು ಕಲರ್ ನನಗೆ ಹಾಕು ಅಂತ ಹೇಳಿ.
ಹ್ಮ್. <laughs>
ಅಷ್ಟು ವಾಂಟೆಡ್ ಆಗಿಬಿಟ್ಟಿದ್ದೀನಿ ನಾನು. ಅಲ್ಲ, you are the god gift. ನಿಮ್ಮ ತಾಯಿ ಯಾರು ಎತ್ತಿದಾರೋ ನಿಮಗೆ <laughs> ನಿಜವಾಗ್ಲೂ ಆ ಮಹಾತಾಯಿ.
ಅಲ್ಲ, ಇವತ್ತು
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.
ನಮಸ್ಕಾರ ತಮ್ಮೆಲ್ರಿಗೂ ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ.
ನಮಸ್ತೆ,
ಇವತ್ತು ನಮ್ಮೊಂದಿಗೆ ವಿಶೇಷವಾದ ಅತಿಥಿ ಇದ್ದಾರೆ.
ನಮಸ್ಕಾರ,
ನಮಸ್ಕಾರ ಮೇಡಮ್, ನಾಗರತ್ನ ಅಂತೇಳಿ.
ನಮಸ್ಕಾರ ಸರ್.
ನಮ್ ತಾವೇನ್ ಕೆಲಸ ಮಾಡ್ತಾ ಇದ್ರಿ?
ಹಾಂ ಸರ್, ನಾನು ಸಿ ಐ ಡಿ ಆಫೀಸಲ್ಲಿ ಅಡಿಷನಲ್ ಡೈರೆಕ್ಟರ್ ಜನರಲ್ ಅವರ ಪಿ ಎ ಆಗಿ ವರ್ಕ್ ಮಾಡಿದ್ದೀನಿ.
ಓಕೆ.
ತರ್ಟಿ ಒನ್ ಇಯರ್ಸು ನಾನು ಎಂಟೈರ್ ಸರ್ವೀಸ್ನ ಅಲ್ಲೇ ಮಾಡಿದ್ದೀನಿ. ಎಲ್ಲೂ ನನಗೆ ಹೊರಗಡೆ ಎಲ್ಲೂ ಕಳಿಸಿಲ್ಲ, ಅಲ್ಲೇ ಇಟ್ಕೊಂಡ್ರು ನನ್ನ. So I am so proud. ನಾನು ಕೆಲಸ ಮಾಡಿರೋ ಸಂಸ್ಥೆ ನನ್ನ ತುಂಬ ತುಂಬ ಚೆನ್ನಾಗಿ ನೋಡ್ಕೊಂಡಿದೆ.
ಹ್ಮ್ ಹ್ಮ್
ಸರ್ವೀಸು ಹಾಗೆ ಕೊಟ್ಟಿದ್ದೀವಿ. ಅಲ್ಲಿ ಏನೋ ಜನಸೇವೆ ಮಾಡ್ತಿದ್ವಿ, ಆಫೀಸ್ ವರ್ಕು ಮತ್ತು ಪಬ್ಲಿಕ್ಸ್ ಕಾಂಟ್ಯಾಕ್ಟ್ ಜಾಸ್ತಿ ನಮಗೆ.
ಹ್ಮ್
ಅದರಲ್ಲಿ ನಾನು ನನ್ನ ಕೈನಲ್ಲಿ ಆದಷ್ಟು ಸೇವೆಗಳನ್ನ ನಾನು ಮಾಡಿದ್ದೀನಿ ಬಂದವ್ರಿಗೆ ಒಂದು ಒಂದು ರೀತಿಲಿ. ಮತ್ತು ಇನ್ನು ಅಫಿಷಿಯಲ್ಲು ಅಷ್ಟೇ, ಒಂದು ಟ್ರಾನ್ಸ್ಫರ್ ಆಗುತ್ತೆ ಅದಾಗುತ್ತೆ ಅಂದಾಗಲೂ ಕೂಡ ಹೆಲ್ಪ್ ಮಾಡಿದ್ದೀನಿ. ನನ್ನ ಕೈಲಾದ ಮಟ್ಟಿಗೆ ನಾನು ಹೆಲ್ಪ್ ಮಾಡಿದ್ದೀನಿ. ಯಾವುದೇ ದುಡ್ಡು ತೊಗೊಳ್ಳೋದಾಗಲಿ, ಆಮಿಷ ಒಡ್ಡೋದಾಗಲಿ ಅದು ನನ್ನ ಜನ್ಮದಲ್ಲಿ ಬಂದಿಲ್ಲ. ಯಾಕಂದರೆ ವಿ ನಮ್ಮ ತಂದೆ ಮಿಲ್ಟ್ರಿ ಎಕ್ಸ್ ಸರ್ವಿಸ್ ಮೆನ್ನು, ನನ್ನ ಹಸ್ಬೆಂಡು ಇಂಡಿಯನ್ ಏರ್ಫೋರ್ಸಲ್ಲಿ ವರ್ಕ್ ಮಾಡಿದವರು. ಸೊ ನಾವು ಪೊಲೀಸ್ ಆ್ಯಂಡ್ ಆರ್ಮಿ ಸರ್ವೀಸಲ್ಲಿ ಇದ್ದವ್ರಿಗೆ.
ಆರ್ಮಿ. <laughs> ನೀವ್ ಹೇಗೆ ಟಿ ಎಮ್ಗೆ ಅಟ್ರಾಕ್ಟ್ ಆದ್ರಿ?
ನಾನು ಆಫ್ಟರ್ ರಿಟೈರ್ಮೆಂಟು ಸ್ವಲ್ಪ ಮೈಂಡ್ ಡಿಸ್ಟರ್ಬೆನ್ಸ್ ಮಕ್ಕಳ ಕೆಲವು ವಿಷಯದಲ್ಲಿ, ಅದು ನ್ಯಾಚುರಲ್ ಎಲ್ಲರ ಮನೆಯಲ್ಲೂ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಏನು ಮಾಡೋದು ಅಂದಾಗ ಒಂಥರ ದೇವರೇ ನನ್ನನ್ನು ಕರ್ಕೊಂಡು ಬಂದು ಇಲ್ಲಿಗೆ ನಿಲ್ಲಿಸೋದನ್ನ ನಾನು ಸುಮ್ಮನೆ ನೋಡ್ತಾ ಇದ್ದೆ.
ಹ್ಮ್
ನೋಡ್ತಾ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ. ಅಯ್ಯೋ ಕಲರಲ್ಲೆಲ್ಲ ಹಿಂಗೆ ಆಗ್ಬಿಡುತ್ತಾ ಇದು ಎಲ್ರೂ ಅಂದಂಗೆ ನನಗೂ ಅನ್ನಿಸ್ತು, ಕಲರಲ್ಲಿ ಇದೇನಿದು ಅದ್ಭುತ ಹಿಂಗೆ ನಡೆಯುತ್ತಾ ಅಂತ ಇರ್ಬೋದೇನೋ ಅಂತ ಅಂತೇಳಿ ನಾನು ಕೆಲವೆಲ್ಲ ಸುಮ್ಮನೆ ಹಂಗೆ ಪಾಯಿಂಟ್ ಹಾಕ್ಕೊಳ್ಳೋದು ಮಾಡ್ತಾಯಿದ್ದೆ.
ಇದೇನಿದು? ಹ್ಮ್
ಸೊ ಹಾಗಾಗಿ ಮತ್ತು ಜಾಯಿನ್ ಆಗಬೇಕು ಅಂತ ಆಸೆ ಇತ್ತು. ಮತ್ತು ನಾನು ಹೆಂಗೆ ಹಾಂ ಮಾಡಿದ್ದೀನಿ, ನಾನು ಗ್ಯಾಸ್ಟ್ರಿಕ್ಕಿಗೆ ಮಾಡ್ಕೊಂಡಿದ್ದೀನಿ, ಮತ್ತು ಶುಗರಿಗೆ, ಬಿ ಪಿಗೆ ಮ ಹಾಂ ಇಂಪ್ರೂವ್ಮೆಂಟ್ಸ್ ಆಗಿದೆ.
ನೀವೇನಾದ್ರು ಕಲರ್ಸ್ ಟ್ರೈ ಮಾಡಿದ್ರಾ? ಹ್ಮ್ ಏನಾದ್ರು ಇಂಪ್ರೂವ್ಮೆಂಟ್ಸ್ ಅನ್ನಿಸ್ತಾ? ಯಾಕಂದ್ರೆ ತುಂಬಾ ಜನ ನಿಮ್ ಫಸ್ಟ್ ಥಾಟ್ ಅವ್ರದ್ದು ಲಾಸ್ಟ್ ಥಾಟ್ ಇರ್ತೈತೆ, ಕಲರ್ ಥೆರಪಿ ವರ್ಕ್ ಆಗಲ್ಲ, ಅದು ಸುಳ್ಳು, ಅದೇನು ಅಂತ. ಬಟ್ ಕೆಲವರು ಅದ್ರಲ್ಲಿ ಸ್ವಲ್ಪ ಒಂದಿಬ್ರು ಮೂವರು ನಾಲ್ಕು ಜನ ಟ್ರೈ ಮಾಡ್ತಾರೆ. ಏನ್ ಕಳ್ಕೊಳೋದೇನಿಲ್ಲ ಅಲ್ವಾ, ಇದು ದುಡ್ಡು ಕೊಡಂಗಿಲ್ಲ, ದುಡ್ಡು ತೊಗೊಳಂಗಿಲ್ಲ, ಹೊಟ್ಟೆ ಒಳಗೆ ಏನು ತಿನ್ನೋದಿಲ್ಲ, ಒಂದ್ ಕಲರ್ ಹಾಕೊಳೋದು.
ಹೌದು,
ಟ್ರೈ ಮಾಡಿ ರಿಸಲ್ಟ್ ಬಂದಾದ್ಮೇಲೆ then ಅವ್ರ ಅಕಾಡೆಮಿನ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಹಂಡ್ರೆಡ್ ಪರ್ಸೆಂಟು ಇದರಲ್ಲಿ ಎಳ್ಳಷ್ಟು ಸಂಶಯನೇ ಬೇಡ.
<laughs>
ಮತ್ತು ಫಾರ್ ಎಕ್ಸಾಂಪಲ್
ಅಲ್ಲ, ನೀವು ಸಂಶಯ ನೀವು ಪಡ್ಬೇಕು ಆಕ್ಚುಲಿ, ಸಿ ಐ ಡಿ ಅಲ್ವಾ?
<laughs> ಇಲ್ಲ ಇಲ್ಲ, ಆದರೆ ಸರ್ ಈಗ ಒಂದು ಮೆಡಿಕಲ್ದೇ ಒಂದು ದೊಡ್ಡ ಮಾಫಿಯಾ ಇದೆ.
<laughs>
ಬರೀ ಇವಾಗ ಸರ್ ಹೇಳೋ ಥರನೇ ರೂಟ್ ಕಾಸಿಂದ ಅವರು ಇದನ್ನು ಕಾಯಿಲೆನ ತೆಗಿತಾ ಇದ್ದಾರೆ. ಬಟ್ ಸಪ್ರೆಸ್ ಆಗುತ್ತೆ ನಾವು ಮೆಡಿಕಲ್ ಮೆಡಿಸನ್ ತಗೊಳ್ಳೋದ್ರಿಂದ. ಯಾವಾಗಲೂ ಏನೋ ಇರೋದು ಅದು ಡಾಕ್ಟ್ರ್ ಹತ್ರ ಹೋದ್ರೂ ಅವ್ರು ರೂಟ್ ಕಾಸ್ ಫೈಂಡ್ ಔಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಇನ್ನು ಅದಕ್ಕೆ ಅಂತಲೇ ಮೆಡಿಸನ್ಸ್ ಏನೂ ಕಂಡುಹಿಡ್ದಿಲ್ಲ ಅವರು.
ಹ್ಮ್
ಏನೋ ಒಂದು ಇಲ್ಲ ನೋಡಿ, ಒಂದು ಸೈಡ್ ಎಫೆಕ್ಟ್ಸ್ಗಳು ವಿಪರೀತ ಆಗಿದೆ. ಈ ಜನಕ್ಕೆ ಗೊತ್ತಿದ್ರೂ ಅವ್ರೇನು ಮಾಡ್ತಾ ಇದ್ದಾರೆ, ಇನ್ನು ಬೇರೆ ವಿಧಿ ಇಲ್ದಿರ ಹೋಗ್ತಾ ಇದ್ದಾರೆ ಅಷ್ಟೇ. ಆದರೆ ಈ ಕಲರ್ ಥೆರಪಿನಲ್ಲಿ ಆ ಥರ ಇಲ್ಲ. ಫಾರ್ ಎಕ್ಸಾಂಪಲ್ಲು ನಮ್ಮ ಕೋ ಸಿಸ್ಟ್ರ್ ಒಬ್ಬರು ಬಂದರು ನಮ್ಮ ಮನೆಗೆ, ಅವ್ರಿಗೆ ಎಷ್ಟೋ ವರ್ಷಗಳಿಂದ ಗ್ಯಾಸ್ಟ್ರಿಕ್ ಇತ್ತು.
ಹ್ಮ್
ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂದರೆ ಅಷ್ಟು ಖುಷಿ ಪಡ್ತಾ ಇದ್ದಾರೆ.
<laughs> ಏನ್ ಮಾಡಿದ್ರಿ?
ಗ್ಯಾಸ್ಟ್ರಿಕ್ ಹೋಗ್ಬಿಡ್ತು ರತ್ನ ನನ್ನ ಹತ್ರ ಅಂದ. ನಾನೊಂದು ಕಲರ್ ಜಸ್ಟು ಅವ್ರಿಗೆ ಕೆಲವು ಇಟ್ಕೊಂಡಿದ್ದೀನಿ ನಾನು, ಅದೇ ರೀತಿಯಲ್ಲೇ ನಾನು ಅವ್ರ ಕಲರ್ ಹಾಕಿದೆ.
ಹ್ಮ್ ಹ್ಮ್
ಆಮೇಲೆ ಮತ್ತು ರನ್ನಿಂಗ್ ರೋಸು ಸರ್ ನೋಸ್, ಅದು ಏನಂದರೆ ನಮ್ಮ ಮನೆಗೆ ಬಂದು ಒಂದು ತ್ರೀ ಡೇಸು ಇರಂಗಿಲ್ಲ, ಆಗಲೇ ಸುರಿಯೋದು.
ಹ್ಮ್ ಹ್ಮ್ ಯಾಕೆ ನಿಮ್ ಗ್ರೌಂಡ್ ಫ್ಲೋರ್ ಅಲ್ಲಿ ತಣ್ಣಗಿರುತ್ತಾ?
ಅದಕ್ಕೂ ಡಾಟು
ಹ್ಮ್ ಹ್ಮ್
ಹಾಗೇನಿಲ್ಲ, ನಾನಿರೋ ಸೆಕೆಂಡ್ ಫ್ಲೋರು, ಸೊ ಹಾಗೇನಿಲ್ಲ, ಇರೋ ಗ್ರಾನೈಟ್ ಮನೆ.
ಹ್ಮ್
ಓಕೆ, ಎಲ್ಲಿದ್ರೂ ಅವ್ರದ್ದು ಹಂಗೇನೆ.
ಹ್ಮ್
ಒಂದು ವಿಕ್ಸ್ ಬಾಟ್ಲು ನಾನು ಕಂಪ್ಲೀಟಾಗಿ ಅವ್ರಿಗೆ ಕೊಡಬೇಕಿತ್ತು, ದೊಡ್ಡ ಬಾಟ್ಲು ಖಾಲಿ ಆಗ್ಬಿಡೋದು.
ಖಾಲಿ. <laughs> ಹ್ಮ್
ಸೊ ಹಾಗಾಗಿ ಅದನ್ನು ನೋಡಿದೆ ಸರ್, ಈ ಸರಿನೇ ಆ ಥರ ಮಾಡಿದ್ದು ನಾನು.
ಈ ಸತಿ ಏನ್ ಮ್ಯಾಜಿಕ್ ಮಾಡಿದ್ರಿ?
ಎಲ್ಲ ಹೋಯಿತು. ಎಷ್ಟು ಖುಷಿ ಪಡ್ತಾರೆ ಅಂದರೆ ನನಗೆ ಇವಾಗ ನನ್ನನ್ನು ಕರೀತಾ ಇದ್ದಾರೆ, ನೀನು ಬಾ ಇನ್ನೊಂದೆರಡು ಕಲರ್ ನನಗೆ ಹಾಕು ಅಂತ ಹೇಳಿ.
<laughs>
ಅಷ್ಟು ವಾಂಟೆಡ್ ಆಗಿಬಿಟ್ಟಿದ್ದೀನಿ ನಾನು ಅವ್ರಿಗೆ.
ಸೊ ಇವರ ಡಾಕ್ಟರ್ ನಾವು.
Yes sir. ಆಮೇಲೆ ಕೆಳಗಡೆ ಮನೆ ಮಕ್ಳುಗಳಿದ್ದಾರೆ, ಅವ್ರಿಗೂ ಅಷ್ಟೇ ಇಲ್ಲಿ ಓದ್ತಾ ಇಲ್ಲ ಮತ್ತು ನೋಡಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಸರ್ ಹೇಳ್ಕೊಡಿರೋ ಥರ ನಾನು ಅವ್ರಿಗೂ ಕಲರ್ ಹಾಕಿಸ್ತಾ ಇದ್ದೀನಿ. ಸೊ ಏನೋ ಒಂದು ಅಲ್ಲಿ ನಾನು ಸರ್ಕಾರಿ ಸೇವೆ ಮಾಡಿದೆ, ಇಲ್ಲಿ ಜನಸೇವೆ ಮಾಡೋಣ ಅಂತ ತುಂಬ ಆಸೆ ಇದೆ. ಅದು ಯಾಕಂದರೆ ನಿಮ್ಮ ಇನ್ಸ್ಪೈರ್ ಆ ಥರ ನನಗೆ ಮೋಟಿವೇಶನ್ ಮಾಡಿದೆ. ನಾನು ಒಂಥರ ಜನಸೇವೆ ಮಾಡಬೇಕು ವಿತೌಟ್ ಮನಿ ಅಷ್ಟೇ.
ಹ್ಮ್
ನಾನೇನು ದುಡ್ಡು ಯಾರ ಹತ್ರನೂ ಎಕ್ಸ್ಪೆಕ್ಟ್ ಮಾಡಲ್ಲ. ದೇವ್ರು ನನ್ನನ್ನು ಚೆನ್ನಾಗಿಟ್ಟಿದ್ದಾನೆ.
ಅಲ್ಲ, ದುಡ್ಡು ಅನ್ನೋದು ಬೈ ಪ್ರಾಡಕ್ಟ್.
ಹೌದು,
ಬಟ್ ಒಬ್ಬ ಪೇಷಂಟ್ ಹತ್ತು ವರ್ಷದಿಂದ ಸಫರ್ ಆಗ್ತಿರ್ತಾನೆ, ಒಂದು ಏನೋ ಮಾಡ್ತೀನಿ, ಅವ್ನು ವಾಸಿ ಆಗ್ತಾನಲ್ಲ, ಆ ಖುಷಿ, ಆ ಧನ್ಯತಾ ಭಾವ ಇರ್ತತಲ್ಲ, ಅದ್ರ ಮುಂದೆ ದುಡ್ಡೇನು?
ಖಂಡಿತ ಏನಿಲ್ಲ. ಇವತ್ತು ನಾವು ಏನೂ ತಗೊಂಡೋಗಲ್ಲ, ಎಲ್ಲ ಬಿಟ್ಟು ಹೋಗ್ತೀವಿ.
ಹ ಹ
ಸೊ ಇಷ್ಟು ವರ್ಷ ಸಿಕ್ಸ್ಟಿ ಫೈವ್ ಇಯರ್ಸ್ ನನಗೆ.
ಹ
So I am so happy.
ಈ ವಯಸ್ಸಲ್ಲಿ ನಮ್ ಕೋರ್ಸ್ ಕಲಿಯಕ್ ಬಂದಿರಲ್ಲ.
ಅದೇ ನನಗೂ ನನ್ನ ನಾನು ಅಂದ್ಕೊಂಡೆ, ಇದೇನು ಕಲಿಬೋದಾ, ನನ್ನಿಂದ ಆಗುತ್ತಾ, ನನ್ನಿಂದ ಸಾಧ್ಯನಾ? ದೇವ್ರ ಹತ್ರ ಒಂದು thanks ಹೇಳ್ತೀನಿ, ನಿನ್ನ ನನ್ನ ತಗೊಂಡೋಗಿ ಅಲ್ಲಿ ನಿಲ್ಲಿಸಿದ್ಯಾ, ಇದನ್ನು ನಾನು ಏನಾದರೂ ಒಂದು ನಾಲ್ಕು ಜನಕ್ಕೆ ಉಪಕಾರ ನನ್ನಿಂದ ಖಂಡಿತ ಆಗಬೇಕು ಅಂತ ಹೇಳಿ.
ಹ್ಮ್.
ಅದು ನಿಮ್ಮ ವಿಡಿಯೋಗಳು ನಾನಿನ್ನು ಸಾಯೋವರೆಗೂ ಅದನ್ನು ಎಂದೂ ಮಿಸ್ ಮಾಡ್ಕೊಳ್ಳಲ್ಲ, ನೋಡ್ತಾ ಇರ್ತೀನಿ, ಎಲ್ಲ ಕ್ಲಾಸ್ಗಳಿಗೂ ಸೇರ್ತೀನಿ. ಈ ಥರ ಜನಸೇವೆಗೆ ಎಲ್ಲರೂ ಬರಬೇಕು. ಈ ಟಿ ಎಮ್ ಕೋರ್ಸು ಏನೇ ಇರಲಿ ಸರ್,
ಈ ಟಿ ಎಂ ಅಂದ್ರೆ traditional energy medicine course ಇನ್ನು ಆರು ತಿಂಗಳಾಯ್ತು ಅಲ್ವಾ?
medicine ಸ ಶುರು
ಈ ಈ ಕೋರ್ಸಲ್ಲಿ ನಿಮ್ಗೆ ಏನ್ ಸಿಕ್ತು?
ಸರ್. ಈಗ ನಮಗೆ ಏನು ಸಿಕ್ತು ಅನ್ನೋದಕ್ಕಿಂತ ಎಲ್ಲ ಸಿಕ್ಕಿದೆ ನಮಗೆ. ನಮ್ಮ ಹೆಲ್ತು ನಾವು ಹೇಗೆ ಇಟ್ಕೋಬೇಕು, ಹೇಗೆ ಕಾಪಾಡ್ಕೋಬೇಕು. ಸರ್ ತುಂಬ ಟೆನ್ಷನ್ ಆದರೂ ಹೇಳ್ತಾ ಇರ್ತಾರೆ, ಇದನ್ನು ಈ ಥರ ಒಂದು ಕಲರ್ ಹಾಕಿ. ಅದನ್ನು ಯಾರು ಹೇಳ್ಕೊಡ್ತಾರೆ, ಎಲ್ಲಿದೆ ಮೆಡಿಸನ್ ಅದಕ್ಕೆ, ನಾವು ಮಾತ್ರ ತಿನ್ನಿರಿ, ಹತ್ತೀನಿ ಎತ್ತೀನಿ ಅಂತ ಹೇಳ್ತಾರೆ. ಆದರೆ ಸರ್ ಇದನ್ನು ಮಾಡ್ಕೊಳ್ರಿ ಅಂತ ಎಷ್ಟು ಲೀಲಾಜಾಲವಾಗಿ ಹೇಳ್ತಾ ಇದ್ದಾರೆ. ಅದು ಲೀಲಾಜಾಲವಾಗಿ ಕಾಯಿಲೆ ಹೋಗ್ತಾ ಇದೆ.
<laughs>
ಇಂಪಾರ್ಟೆಂಟು ನಮಗೆ ಅದೇ ಬೇಕಾಗಿರೋದು.
ಹೌದು,
ಸೊ ಆ ರೀತಿ ಒಂದು ಅದ್ಭುತವಾದ ಕೆಲಸನ ಮಾಡ್ತಾ ಇದ್ದಾರೆ. ಇದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಒಂದು ಕಡೆ ನೋಡಿದೆ, ಅದನ್ನು ಕಾಲು ಎಳೆಯ ಎಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ಲೋಡಿ ಮಾತಾಡಿ.
ದಯವಿಟ್ಟು ಯಾರು ಅವ್ರ ಕಾಲು ಎಳೆಯೋಕ್ಕೆ ದೈವ ಶಕ್ತಿನೇ ಕಳಿಸ್ಕೊಟ್ಟಿದೆ ಬಸವರಾಜ್ ಸರ್ನ, ಯಾರು ಅವ್ರ ಹತ್ರ ಮಾಡಬೇಡಿ. ನೀವು ಬಂದು ಬೇಕಾದರೆ ಒಂದ್ಸರಿ ಭೇಟಿ ಮಾಡಿ ಇಲ್ಲೇನು ಸಿಚುವೇಶನ್ ಅಂತ ತಿಳ್ಕೊಂಡು ಆಮೇಲೆ ನೀವೇ ಜಾಯ್ನ್ ಆಗ್ತೀರೋ ಏನೋ. ಎಷ್ಟು ನಾವು ನೋಡೋ ಥರ ಡಾಕ್ಟ್ರುಗಳು, ನರ್ಸುಗಳು ಎಲ್ಲರೂ ಇದ್ದಾರೆ ಇದರಲ್ಲಿ. ಅವ್ರು ಯಾರು ಏನು ಹೇಳಿಲ್ವಲ್ಲ, ಯಾರು ಸುಮ್ಮ ಸುಮ್ಮನೆ ಯಾರು ಬರೋದಿಲ್ಲ. ಈ ಕಾಲದಲ್ಲಿ ಜಾಸ್ತಿ ಪ್ರಜ್ಞಾವಂತರೇ ಇದ್ದಾರೆ. ಯಾರು ಏನೋ ಸುಮ್ಮನೆ ಉಡಾಫೆಯಾಗಿ ಹಿಂಗೇನೋ ನಂಬಿಟ್ರು ಬಂದ್ಬಿಟ್ವಿ ಅಂತ ಆ ಥರ ಏನಿಲ್ಲ. ಸೊ ಹಾಗಾಗಿ ಎಲ್ಲರೂ ಜಾಯ್ನ್ ಆಗಿ ಸರ್ ಹೇಳೋ ಥರ ಮನೆ ಮನೆಗೆ ಒಬ್ಬರು ಹೀಲರ್ನ ನಾನು ರೆಡಿ ಮಾಡ್ತೀನಿ. ಮನೆ ಮನೆಗೆ ಒಬ್ಬ ಡಾಕ್ಟ್ರು ಅಂದರೆ ಈಗ ಕೋಟ್ಯಾಂತರ ರೂಪಾಯಿ ಕೊಟ್ಟು ಡಾಕ್ಟ್ರ್ ಮಾಡ್ತಾ ಇದ್ದಾರೆ. ಸೊ ಇದು ಯಕಶ್ಚಿತ್ ಅಮೌಂಟು, ಅಷ್ಟೇನು ಅವರು ಜಾಸ್ತಿ ಬರ್ಡನ್ನಾಗಿ ಯಾರ ಹತ್ರ ತಗೊಳ್ತಿಲ್ಲ. ಒಬ್ಬ ಕೂಲಿ ಕೆಲಸದವನು ಕೂಡ ಕೊಡ್ಬೋದು ಅಷ್ಟೇ ಲೆಸ್ ಅಮೌಂಟಲ್ಲಿ. ಇಷ್ಟೆಲ್ಲ ಬ್ರಹ್ಮಾಂಡನೇ ಅಡಗಿದೆ ಇದರಲ್ಲಿ. ಈ ಬ್ರಹ್ಮಾಂಡದ ಜ್ಞಾನನ ಯಾಕೆ ಪಡ್ಕೋಬಾರ್ದು ನಾವು? ಪ್ರತಿಯೊಂದು ಮನೆ, ಪ್ರತಿಯೊಂದು ಬೀದಿ, ಅಥವಾ ಒಂದು ಇವಾಗ ನೋಡಿ ಅಬ್ರಾಡಲ್ಲಿ ಕೂಡ ಜನ ಸರ ಬಗ್ಗೆ ಮಾತಾಡ್ತಾರೆ. ಎಷ್ಟು ಖುಷಿ ಆಗುತ್ತೆ, ಹೆಮ್ಮೆ ಅನಿಸುತ್ತೆ ನಮಗೆ.
ಎಲ್ಲ ಮೆಡಿಸಿನ್ ತಗೊಳ್ಳಿ, ಬಟ್ ನಂದು ಖರ್ಚಿಲ್ಲ, ಹೊಟ್ಟೆಗೆ ತಗೊಳೋದಿಲ್ಲ, ನ್ಯಾಚುರಲ್ ಆಗಿ ವಾಸಿ ಆಗತ್ತಂದ್ರೆ ಒಂದು ಟ್ರೈ ಮಾಡಿ.
ಮಾಡಿ ಎಲ್ಲರೂ ಪ್ರತಿಯೊಬ್ಬರು ಮಾಡಬೇಕು, ಮನೆ ಮನೆಗೂ ಒಬ್ಬರು.
ಹ್ಮ್
ನಾವು ನಮ್ಮ ಸರೌಂಡಿಂಗ್ ಹತ್ರ ಇನ್ನೂ ನಾನು ಪಾರ್ಕಲ್ಲಿ ವಾಕ್ ಮಾಡ್ತಾ ಇರ್ತೀನಿ. ಒಬ್ರದ್ದು ಫಿಟ್ಟಿಂಗ್ ಎಡಿಮಾ ಆಗಿದೆ. ನಾನು ಅವ್ರ ಹತ್ರ ಹೇಳಿದೆ, ಇಲ್ಲ ಮೇಡಮ್ ರಾಮಯ್ಯ ಆಸ್ಪತ್ರೆಯಲ್ಲಿ ನಾನು ತೊಗೊಂಡ್ಬಿಟ್ಟಿದ್ದೀನಿ ಟ್ರೀಟ್ಮೆಂಟು, ಆದ್ರೆ ಕಾಲು ಇಷ್ಟು ದಪ್ಪ ಊದಿದೆ. ನೋಡಿದಾಗೆಲ್ಲ ನನಗೆ ಅವ್ರು ಟ್ರೀಟ್ಮೆಂಟ್ ಕೊಡಬೇಕು ಕೊಡಬೇಕು ಅಂತ ಅನಿಸ್ತಿದೆ. ಒನ್ಸ್ ನಾನು ಅದನ್ನು ಗೆದ್ದೇ ಗೆಲ್ತೀನಿ.
TEM ನೀವು ಹೇಳಿದ್ರಲ್ವಾ, TEM ನೀವು ಕಲಿಯಕ್ಕೆ ಬಂದಿದ್ರಂತ, ಯಾರು ಒಬ್ಬ ನಾರ್ಮಲ್ ಪರ್ಸನ್ ನನ್ನ ಕೋರ್ಸ್ ಕಲಿಯೋಕ್ಕಾಗಲ್ಲ. ನೀವು ಹೇಳಿದ್ರಲ್ಲ, ಅವರಿಗೆ ಕಾಲು ಊತ ಇದೆ, ನಾನು ಟ್ರೀಟ್ಮೆಂಟ್ ಕೊಡ್ಬೇಕನ್ನಿಸ್ತಾ ಇದೆ, ಅವ್ರು ಮಾತ್ರ ಇನ್ನೊಬ್ಬರ ನೋವನ್ನು ಯಾರು ವಾಸಿ ಮಾಡಬೇಕು ಅಂತ ಒಂದು ಹೃದಯ ಇರುತ್ತಲ್ಲ, ಅವ್ರು ಮಾತ್ರ ನನ್ನ ಕೋರ್ಸ್ ಕಲಿಯಕ್ಕೆ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ.
ಖಂಡಿತ ಸರ್, ಇದರಲ್ಲಿ ಸಂಶಯನೇ ಇಲ್ಲ ಇದು. ಯಾಕಂದರೆ ನೀವು ಕೊಡೋ ಆ ಥಾಟ್ಸ್ಗಳು, ನೀವು ಹೇಳೋ ಹೇಳ್ಕೊಡೋ ರೀತಿ ಅದೆಲ್ಲ ಒಂಥರ ಪ್ರತಿಯೊಬ್ಬ ಮನುಷ್ಯನಿಗೂ ಇನ್ಸ್ಪೈರ್ ಆಗುತ್ತೆ. ಜನ ಇನ್ನೂ ಹೆಚ್ಚೆಚ್ಚು ಬಂದು ಇದಕ್ಕೆ ಕಲಿಬೇಕು ಅಂತ ಅಂದ್ಬಿಟ್ಟು ನನ್ನ ಅಭಿಲಾಷೆ ಅದು. ನಾನು ನನ್ನ ಸರೌಂಡಿಂಗ್ಸ್ನು ಕೂಡ ನಾನು ಇಲ್ಲಿಗೆ ಕರೆ ತರ್ತೀನಿ ನಾನು ಸರ್.
ಇಲ್ಲ ಮೇಡಮ್, ನನ್ನ ಉದ್ದೇಶ ಯಾರು ನನ್ನ ಹತ್ರ ಬರೋದಲ್ಲ. ನನ್ನ ಹತ್ರ ಬರೋದಾದ್ರೆಗಿನಾಗಿ ನಾನು ಇವಾಗ ರಿಕ್ವೈರ್ಮೆಂಟ್ ಎಷ್ಟಿದೆ ಅಂದರೆ, ನಾನೊಂದು ನೂರು ಕ್ಲಿನಿಕ್ ತೆಗೆದ್ರೂ ಜನ ಬರೋಷ್ಟು, ಅದಕ್ಕೆ ರಿಸಲ್ಟ್ ಕೊಡೋಷ್ಟು ಪ್ರತಿಯೊಂದು ರಿಸರ್ಚ್ ನನ್ನ ಹತ್ರ ಇದೆ. ಫಸ್ಟ್ ಆಫ್ ಆಲ್ ನನ್ನ ಕ್ಲಿನಿಕ್ಕಿಗೆ ನಾನು ಸರಿಯಾಗಿ ಬರ್ತಾ ಇಲ್ಲ. ಬಟ್ ನನ್ನೊಂದು ದೂರದೃಷ್ಟಿ ಏನಿದೆ ಅಂತಂದ್ರೆ ವಿಷನ್, ನನ್ನ ಹತ್ರ ಬರೋದು. ಇವಾಗ ನನ್ನ ಹತ್ರ ತುಂಬಾ ಜನ ಕ್ಲಿನಿಕಲ್ಲಿ ಬಂದವ್ರು ಹೇಳ್ತಾರೆ, ಸರ್ ನಿಮ್ ವಿಡಿಯೋ ನೋಡ್ಕೊಂಡೆ ನಾನು ಒಂದು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ವಾಸಿ ಆಗ್ಬಿಟ್ಟಿದ್ದೀನಿ, ಚೆನ್ನಾಗಿ ಆಗ್ಬಿಟ್ಟಿದ್ದೀನಿ, ನಿಮ್ಮನ್ನ ನೋಡೋಣ ಅಂತ ಬಂದೆ ಅಂತ ಹೇಳ್ತಾರೆ.
ಖಂಡಿತ.
ಸೊ ಹಾಗಾಗಿ ಬರೋದು ಬೇಡ. ನನ್ನ ನಾನು ಏನು ಟ್ರೀಟ್ಮೆಂಟ್ ಕೊಡ್ತೀನೋ ಮ್ಯಾಕ್ಸ್ ಟು the Max ಎಲ್ಲವುದನ್ನು ವಿಡಿಯೋ ರೂಪದಲ್ಲಿ, ಟೆಕ್ಸ್ಟ್ ರೂಪದಲ್ಲಿ, Basava Academy YouTube, Facebook, Instagram ಪ್ರತಿಯೊಂದು ಇದೆ.
ಮತ್ತೆ ಇನ್ನೊಂದು ಏನಂದರೆ, ನೀವು ಫ್ರೀಯಾಗಿ ಬಿಡ್ತಾ ಇದ್ದೀರಲ್ಲ, ಅದು ಎಷ್ಟು ಜನ ಪ್ರಾಫಿಟ್ ಪಡೀತಾ ಇದ್ದಾರೆ.
<laughs>
ನಮಗೆ ಒಂಥರ ಹೆಮ್ಮೆ ಅನಿಸುತ್ತೆ, ಯಾರು ಬಿಡಲ್ಲ ಈ ಕಾಲದಲ್ಲಿ.
ಆಶ್ಚರ್ಯ ಆಗುತ್ತೆ ನನಗೆ.
ಅದರಲ್ಲೂ ನೀವು ಅದನ್ನು ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ, ಮತ್ತು ಫೇಸ್ಬುಕ್ಕಲ್ಲೂ ಬರುತ್ತೆ, ಯೂಟ್ಯೂಬಲ್ಲೂ ಬರುತ್ತೆ. ಯಾರು ಕೊಡ್ತಾರೆ, ಯಾರು ಈ ರೀತಿ ಅನುಕೂಲಗಳನ್ನು ಮಾಡಿಕೊಡ್ತಾರೆ? This is wonder sir. ಮತ್ತು ಇದು ನಮ್ಮೆಲ್ರಿಗೂ ಇದೊಂದು ಗಾಡ್ ಗಿಫ್ಟ್ ಅಂತಲೇ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಆಮೇಲೆ ಮೋರ್ ಓವರ್ ನಾನು ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ ಇವೆಲ್ಲ ನಾವು ಎಷ್ಟೋ ಕೇಸುಗಳು ನೋಡಿರ್ತೀವಿ, ಎಷ್ಟೋ ರಿಪೋರ್ಟ್ಗಳು ತಯಾರು ಮಾಡಿರ್ತೀವಿ.
ಹ್ಮ್
ಸೊ ಇದು ವಂಡರ್ ಅನ್ನಿಸ್ಬಿಡ್ತು ನನಗೆ ನಿಜವಾಗ್ಲೂ.
ಇದು ನಿಮ್ಮ ಒಂದು ಅರವತ್ತು ವರ್ಷ ಅಂದ್ರೆ ನೀವು ಫಸ್ಟ್ ಹದಿನೈದು ವರ್ಷ ಬಿಟ್ಬಿಡಿ, ಐವತ್ತು ವರ್ಷದ ಲೈಫ್ ಸ್ಪ್ಯಾನ್ ಅಲ್ಲಿ ಈ ತರ ಒಂದು ಆ ಮಾಸ್ ಲೆವೆಲ್ ಅಲ್ಲಿ ಜನರಿಗೆ ಆರೋಗ್ಯನ ನೀವು ನೋಡಿದಿರಾ?
ಹಾಂ, ಹೌದು, ಖಂಡಿತ ನೋಡಿಲ್ಲ.
ಹಾ
ನಾನು ಹೇಳ್ತೀನಿ, ನೆಕ್ಸ್ಟ್ ಏನಾದರೂ ನಮ್ಮ ಆಫೀಸರು ನಮಗೆ ಸಿಕ್ಕಿದ್ರೆ, ಈವನ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ತುಂಬ ಜನ ತುಂಬ ಸಫರ್ ಆಗಿದ್ದಾರೆ ಸರ್.
ಹ್ಮ್
ಯಾಕಂದರೆ ವರ್ಕ್ ಪ್ರೆಷರ್ ಆ ಥರ ಇದೆ ಅವ್ರಿಗೆ.
ಹ್ಮ್
ಸೊ ಒಂದು ಸ್ಕೂಲ್ಗಳಲ್ಲಿ ನಡಿಬೇಕು ಇದು, ಮತ್ತು ಆಫೀಸ್ಗಳಲ್ಲಿ ನಡಿಬೇಕು. Even B M T C, ನಾನು ಅಲ್ಲೂ ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ K S R T C ಡಿಪಾರ್ಟ್ಮೆಂಟಲ್ಲಿ. So ಅದಾದಮೇಲೆ ನಾನು ಸಿ ಐ ಡಿ ಆಫೀಸಿಗೆ ಬಂದಿದ್ದು.
ಇಲ್ಲ, ಇವತ್ತು ನೀವೇನೇ ನಡಿಬೇಕಂತೀರಲ್ವಾ, ಇವತ್ತು ಬಸವರಾಜ್ ಅಂದ್ರೆ ಒಬ್ಬ ಅಲ್ಲ, ಬಸವರಾಜ್ ಅಂದ್ರೆ ಹತ್ತು ಸಾವಿರ ಜನ.
ಖಂಡಿತ ಅಲ್ಲ, ಹತ್ತು ಸಾವಿರಕ್ಕೂ ಮೇಲಿದ್ದಾರೆ ಅಂಥವ್ರನ್ನ.
ಈ <laughs> ಈ ಹತ್ತು ಸಾವಿರ ಜನ ಸ್ಕೂಲಲ್ಲಿ ಹೋಗಿ ಇದ್ರ ಪಾಠ ಹೇಳ್ತಾ ಇದಾರೆ, TEM ಪಾಠ ಹೇಳ್ತಾ ಇದಾರೆ.
ಖಂಡಿತ. ಹೌದು.
ಇವತ್ತು ನೋಡಿ ಎಲ್ಲಾ ಕಡೆ, ನಿನ್ನೆ ಮಂಡ್ಯದಲ್ಲಿ ಹೆಲ್ತ್ ಕ್ಯಾಂಪ್ ಆಯ್ತು, ಅಚ್ಚೆ ಮೊನ್ನೆ ದಾವಣಗೆರೆನೆಲ್ಲ ಆಯ್ತು, ತುರುವೇಕೆರೆನೆಲ್ಲ ಆಯ್ತು.
ಹೌದು.
ಪ್ರತಿ ಡಿಸ್ಟಿಕ್ಕು ಪ್ರತಿ ತಾಲೂಕಲ್ಲಿ ನಾನು ನಾನು ಮಾಡ್ತಾ ಇಲ್ಲ, ನನ್ನ ಹತ್ರ ಕಲ್ತಿರೋ ಸ್ಟೂಡೆಂಟ್ಸ್ ಮಾಡ್ತಿದ್ದಾರೆ.
ಹೌದೌದು. ಎಷ್ಟು ಜನ ಗ್ಯಾದರ್ ಆಗ್ತಾ ಇದ್ದಾರೆ, ಎಲ್ಲರೂ ನೋಡಿರ್ಬೋದು ಆ ವಿಡಿಯೋಗಳನ್ನ.
ಹಾ
ತುಂಬ ಖುಷಿ. ಸುಮ್ಮನೆ ಬಂದ್ಬಿಡ್ತಾರೆ ಜನ, ಸುಮ್ಮನೆ ಬರೋದಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ, ಸಿ that's what ನಾನು ಹೇಳೋದು.
ಅದ್ಭುತವಾದ ಶಕ್ತಿ ದೇವ್ರು ನಿಮ್ಗೆ ಆರೋಗ್ಯ ಆಯುಷ್ ಚೆನ್ನಾಗಿ ಕೊಡಲಿ ಸರ್. ನೀವು ಇನ್ನೂ ಮುಂದುವರಿರಿ, ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ.
Thank you. ಮುಂದೆ ಹಿಂದೆ ಏನಿಲ್ಲ ಮೇಡಮ್. ಫಾರ್ ಎಕ್ಸಾಂಪಲ್ ಒಂದು ಸಿಂಪಲ್ ಹೇಳ್ತೀನಿ, ಯಾವ್ದಾದ್ರು ಒಂದು ಬಾಣಂತಿಗೆ ಒಂದು ಏನಾದ್ರು ಚಿಕ್ಕದು ಸರ್ವಿಸ್ ಮಾಡ್ಬೇಕಂದ್ರೆ ನೂರಾರು ಸಾವಿರಾರು ಕೋಟಿ ಹಾಕಿ ಎಷ್ಟು ದೊಡ್ಡದು ಕಾರ್ಯಕ್ರಮ ಮಾಡ್ತಾರೆ ಗೋರ್ಮೆಂಟಲ್ಲಿ.
<laughs> ಹೌದೌದು ಹೌದೌದು
ಆದ್ರೂ ಪ್ರತಿಯೊಬ್ಬರು ಡಾಕ್ಟ್ರ್ ತಗೋಗಿ ಪ್ರತಿಯೊಬ್ಬರು ಮೆಡಿಸಿನ್ ತಗೊಂಡು ಪ್ರತಿಯೊಂದು ಇದು ಮಾಡ್ತಾರೆ. ಬಟ್ ನಾನು ಇವತ್ತು ಸಾವಿರಾರು ಜನ ಹೀಲರ್ಸ್ನ ಹುಟ್ಟಾಕ್ತಿದ್ದೀನಿ. ಅವರು ನನ್ನ ನನ್ನ ಸ್ಟೂಡೆಂಟ್ಸ್ ಇವತ್ತು ಪ್ರತಿ ತಾಲೂಕು, ಪ್ರತಿ ಹೋಬಳಿ, ಪ್ರತಿ ಡಿಸ್ಟಿಕಲ್ಲಿ ಇದ್ದಾರೆ. ಇದನ್ನ ಹುಟ್ಟಾಕ್ಬೇಕಂದ್ರೆ ಒಬ್ಬ ಇಲ್ಲ ಇಲ್ಲಿ.
ಹೌದೌದು
ಇವತ್ತು ನನ್ನ ಕಂಪ್ನಿನಲ್ಲಿ ಐವತ್ತು ಜನ ಎಂಪ್ಲಾಯೀಸ್ ಇದ್ದಾರೆ.
ಹೌದು.
ಇವತ್ತು ಈ ಹುಡುಗ ಕೆಲ್ಸಕ್ಕೆ ಬಂದಿದ್ದಾನೆ ಅಂತಂದ್ರೆ ಅವ್ರ ಹೆಂಡತಿ ಮಕ್ಕಳು ಬೆಂಗಳೂರಲ್ಲಿ ಜೀವನ ಮಾಡ್ಬೇಕಂದ್ರೆ ಮೂವತ್ ನಲ್ವತ್ತು ಸಾವಿರ ಇಲ್ಲದೆ ಜೀವನ ಮಾಡೋಕ್ಕಾಗಲ್ಲ.
ಆಗೋದಿಲ್ಲ,
ಸೊ ಇವತ್ತು ಹೇಳ್ತಾರೆ ಬಸವರಾಜ್ ಹತ್ರ ಹೋದ್ರೆ ಫೀಸ್ ತಗೋತಾ ಇದಾರೆ, ಫ್ರೀ ಅಂತೂ ಮಾಡೋಕ್ಕಾಗಲ್ಲ.
ಖಂಡಿತ ಮಾಡಬಾರ್ದು, ಯಾಕಂದ್ರೆ ಸಂತೆ ಆಗ್ಬಿಡುತ್ತೆ ಅದನ್ನು.
ಹಾ
ಆಮೇಲೆ ಜನ.
ಅಲ್ಲ, ಫ್ರೀ ಮಾಡ್ಬೇಕಂದ್ರೂ ಇವಾಗ ನನ್ ನಂದು ಉದ್ದೇಶ ಟ್ರೀಟ್ಮೆಂಟ್ ಕೊಡೋದಂದ ಇದ್ರನೇ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಿದ್ದೆ.
ಹೌದೌದು
ನನ್ನ ಉದ್ದೇಶ ಏನಿದೆ, ಪ್ರತಿ ತಾಲೂಕು ಪ್ರತಿ ಹಳ್ಳಿನಲ್ಲಿ ಒಬ್ಬ ಹೀಲರ್ ಇರಬೇಕು.
ಹೌದು,
ಅವ್ನ್ ಫಸ್ಟ್ ಜನನ ವಾಸಿ ಮಾಡ್ಬೇಕು. ಅವ್ನ್ ವಾಸಿ ಮಾಡೋಕ್ಕಾಗಿಲ್ಲ ಅಂದ್ರೆ ನೆಕ್ಸ್ಟ್ ಡಾಕ್ಟ್ರು, ಹೋಮಿಯೋಪತಿ, ಆಯುರ್ವೇದ ಇನ್ನೊಂದ್ ಕಡೆ ಹೋಗ್ಬೇಕು.
ಖಂಡಿತ.
ಇದು ಆಗ್ಬೇಕಂದ್ರೆ ನಾನು ಟ್ರೈನ್ ಮಾಡ್ಬೇಕಂದ್ರೆ ಇಂಜಿನಿಯರ್ಸ್ ಬೇಕು, ವಿಡಿಯೋ ಎಡಿಟರ್ಸ್ ಬೇಕು, ಓಕೆ, ಹೀಲರ್ಸ್ ಬೇಕು, ಇದು ಈ ಸ್ಟುಡಿಯೋ ಬೇಕು.
ಹೌದೌದು.
ನಾನು ಗೋರ್ಮೆಂಟ್ ಇಂದ ಇದುವರೆಗೂ ಒಂದ್ ರೂಪಾಯಿ ಫಂಡ್ ತಗೊಂಡಿಲ್ಲ. ಯಾರಾದ್ರೂ ನನ್ ನಾನ್ ಮಾಡೋ ಕೆಲಸದಲ್ಲಿ ಒಂದು ಪರ್ಸೆಂಟ್ ಕೆಲಸ ಮಾಡಿದ್ರೆ ಗೋರ್ಮೆಂಟ್ ಹತ್ರ ಫಂಡ್ ರೈಸ್ ಮಾಡಿರೋರು. ಇದುವರೆಗೂ ನಾವು ಆ ಕೆಲಸ ಮಾಡಿಲ್ಲ.
ಬೇಡ ಸರ್,
ನಾನೇ ದುಡ್ದಿದ್ದೀನಿ, ನನ್ನ ಕೈಯಿಂದ ನನ್ನ ಪ್ಯಾಕೆಟ್ ಇಂದನೇ ದುಡ್ಡು ಹಾಕ್ತಿದ್ದೀನಿ.
ಗೌರ್ಮೆಂಟ್ ಸವಾಸನೆ ಬೇಡ ನಮಗೆ.
ಇವತ್ತು ನೀವು ಬೆಳಿಗ್ಗೆಯಿಂದ ಇಲ್ಲಿದ್ದು ಕ್ಲಿನಿಕಲ್ಲಿ ನೋಡಿದ್ರೆ ಈ ನೂರಾರು ಪೇಷಂಟಲ್ಲಿ ಯಾವೊಬ್ಬ ಪೇಷಂಟನ್ನು ನನ್ನ ಮಾತಾಡದೆ ಹೋಗಲ್ಲ, ನನ್ನ ಹತ್ರನೇ ಟ್ರೀಟ್ಮೆಂಟ್ ಬೇಕು ಅಂದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕ ನನ್ನ ಎನರ್ಜಿ ಖರ್ಚು ಮಾಡಿ ದುಡ್ದು ಆ ದುಡ್ಡನ್ನು ವಾಪಸ್ ಹಾಕ್ತಾ ಇದೀನಿ ಇಲ್ಲಿ.
<laughs> ಹೌದೌದು, ಖಂಡಿತ. ಹೌದೌದು, ಖಂಡಿತ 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 ಸರ್.
ಹಾ
ಯಾರು ಈ ಥರ ಸೇವಾ ಮನೋಭಾವ ಎಲ್ರಿಗೂ ಬರಲ್ಲ ಅಲ್ಲ.
ಆಕ್ಚುಲಿ ಇದನ್ನ ಗೋರ್ಮೆಂಟ್ ಮಾಡ್ಬೇಕು, ನಾನಲ್ಲ.
You are the god gift. ನಿಮ್ಮ ತಾಯಿ ಯಾರು ಎತ್ತಿದಾರೋ ನಿಮಗೆ <laughs> ನಿಜವಾಗ್ಲೂ ಆ ಮಹಾತಾಯಿಗೆ ಒಂದು thanks sir.
ಅಲ್ಲ, ಇವತ್ತು ಈ ಒಂದು ಸೇವಾ ಮನೋಭಾವನೆ ಇದೆ, ಇನ್ನೊಬ್ರಿಗೆ ಒಂದು ಹೆಲ್ಪ್ ಮಾಡೋ ಗುಣ ಇದೆ ಅಂದ್ರೆ ನಮ್ಮ ತಾಯಿಯವರು ನೋಡಿ ಕಲ್ತಿರೋದು.
ಖಂಡಿತ.
ಬಟ್ ಅವ್ರು ಯಾವತ್ತೂ ಹೇಳಿಲ್ಲ, ಅವ್ರು ಆ ಈ ಬರಲ್ಲ ಹಳ್ಳಿ ಜನ. ಬಟ್ ಅವ್ರು ನೋಡಿದ್ವಿ ನಾವು, ಅವ್ರಿಗೆ ಇನ್ನೊಬ್ರು ಮೋಸ ಮಾಡ್ತಿದ್ದಿಲ್ಲ, ಇನ್ನೊಬ್ರು ದುಡ್ಡು ಎತ್ಕೋತಾ ಇದ್ದಿಲ್ಲ, ಪಾಲಿ ಬಂದಿದ್ ಪಂಚಾಮೃತ ಅನ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಜೀವನ ಮಾಡ್ತಿದ್ರು. ಅದನ್ನ ನೋಡಿ ನಾವು ಕಲ್ತಿದೀವಿ.
ಆದರೆ ಒಂದು ಒಳ್ಳೆ ಇದನ್ನ ಸೋಲ್ನ ಕೊಟ್ಟಿದ್ದಾನಲ್ಲ, ನಾವೇ ಲಕ್ಕಿ ಅಂತ ಹೇಳ್ಬೋದು.
ಹಾ. ಅಲ್ಲ, I am also lucky.
ಓಪನ್.
ನೀವೆನ್ ನೀವೆಲ್ಲ ಅಕಾಡೆಮಿ ಜಾಯ್ನ್ ಆಗಿ ಕಲ್ತಿರೋದು. ಇವತ್ತು ನನಗೆ ವೆರಿ ಕ್ಲಿಯರ್ ಆಗಿದ್ದೀನಿ, as a sole man, without government support, without any N G O support, ನಾನು ಒಬ್ಬಂಟಿಯಾಗಿ ನನ್ನ ಮನಸ್ಸಿಗೆ ಬಂದಿದೆ ಕರ್ನಾಟಕದಲ್ಲಿ ಮನೆ ಮನೆಯಲ್ಲಿ ಹೀಲರ್ಸ್ ಮಾಡ್ಬೇಕಂತ ನಾನು ಮಾಡ್ತೀನಿ.
ಹೌದು. ಒಂದಿನ ಪೊಲಿಟಿಷಿಯನ್ಸ್ ಎಲ್ಲ ಬರ್ತಾರೆ ನೋಡಿ ಸರ್ ನಿಮ್ಮ ಹತ್ರ.
ಬಂದಿದ್ದಾರೆ, ತುಂಬಾ ಜನ ಬರ್ತಾರೆ, ಅಪ್ರಿಷಿಯೇಟ್ ಮಾಡಿ ಹೋಗ್ತಾರೆ.
<laughs> ಖಂಡಿತ. ಅದೇ
ಯಾರೇನ್ ಫಂಡ್ ಕೊಡಲ್ಲ. ಇಲ್ಲಿ ಎಂಪ ಎಂಪ್ಲಾಯೀಸಿಗೆ ತಿಂಗಳಾದ್ರೆ ಟ್ವೆಂಟಿ ನೈನ್ತ್ ಬಂದ್ರೆ ಸಂಬಳ ಕೊಡೋರು ನಾವು.
ಸಂಬಳ ಕೊಡ್ಬೇಕು. ಹೌದು,
ಬಟ್ ನನಗೆ ಖುಷಿ ಇದೆ, ಮಾಡೋ ಕೆಲಸ ಖುಷಿ ಇದೆ. Plus at the same time ಇವತ್ತು ನಾನೊಬ್ನು ಮಾಡೋಕ್ಕಾಗಲ್ಲ ಅಂತ ನನಗೆ ಹತ್ತು ವರ್ಷದಿಂದನೇ ಗೊತ್ತಾಯ್ತು. ಹಂಗಾಗಿ ಟ್ರೈನಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಖಂಡಿತ.
ಇವತ್ತು ನಾನು ಏನು ಪ್ರಾಕ್ಟೀಸ್ ಮಾಡ್ತೀನಿ ಅದನ್ನೇ ನನ್ನ ಸ್ಟೂಡೆಂಟಿಗೆ ಕಳಿಸ್ಕೊಡ್ತೀನಿ. ನೀವು ಬೆಳಗಾಂಗೆ ಹೋಗಿ, ಹುಬ್ಳಿಗೆ ಹೋಗಿ, ಮಂಗಳೂರಿಗೆ ಹೋಗಿ, ಮೈಸೂರಿಗೆ ಹೋಗಿ, ನನ್ನ ಸ್ಟೂಡೆಂಟ್ ನಾನೇನು ಮಾಡ್ತೀನಿ ಅದು ಅದು ಮಾಡ್ತಾರೆ.
ಎಲ್ಲ
ನನ್ನ ಹತ್ರ ಯಾರು ಸೇರಕ್ಕೆ ಬರ್ತಾರೆ ಅಂದ್ರೆ ನಂತರನೇ ಸರ್ವಿಸ್ ಮಾಡಬೇಕು, ಜನನ ಮೆಡಿಸಿನ್ ಇಲ್ಲದೆ ವಾಸಿ ಮಾಡ್ಬೇಕನ್ನೋರು ಮಾತ್ರ ನನ್ನ ಹತ್ರ ಬರ್ತಾರೆ.
ಖಂಡಿತ ಸರ್,
ದುಡ್ಡು ಮಾಡಿದ್ರೆ ಯಾರು ನನ್ನ ಹತ್ರ ಬರಲ್ಲ.
ಬರೋದಿಲ್ಲ. ಮತ್ತು ಇನ್ನೊಂದು ಅದ್ಭುತ ಅಂತಂದರೆ, ನೀವು ಮೊನ್ನೆನೂ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರಿ, ಆಸ್ತಮಾ ನಿಮ್ಮ ಮನೆ ಹತ್ರನೇ ಬಂದಿದ್ರು ಅಂತ ಅಂದ್ರಿ ನೀವು.
ಹ್ಮ್ ಹ್ಮ್
ಸೊ ಆ ಆಸ್ತಮಾ ಎಷ್ಟು ವರ್ಷ ನಾವು ನೋಡ್ದಂಗೆ ತುಂಬ ಕಷ್ಟ ಸರ್ ಅದು.
ಹ್ಮ್
ಅಂಥದ್ದು ವಾಸಿ ಆಗುತ್ತೆ ಅಂದರೆ ಮಿರಾಕಲ್ ಅಲ್ವಾ ಸರ್?
ಸಿಂಪಲ್ ಮೇಡಮ್, ಒಂದ್ Purple colour.
ಅದೇ ಸರ್, ಒಂದು ಪರ್ಪಲ್ ಕಲರಲ್ಲಿ ವಾಸಿ ಆಗುತ್ತೆ ಅಂದರೆ ನಿಜವಾಗ್ಲೂ ಇದಕ್ಕೆ ಒಂದು ಪ್ರಶಸ್ತಿ ಕೊಡಬೇಕು ಸರ್. ಇದು ಅನ್ಯಾಯ ಮಾಡ್ತಾ ಇಲ್ಲ.
ಸಿ, ನಾನು ಇನ್ನೊಬ್ಬರು ಹೊಗಳ್ಳಿ ಅಂತ ಮಾಡ್ತಾ ಇಲ್ಲ, ತೆಗಳ್ಳಿ ಅಂತ ಮಾಡ್ತಾ ಇಲ್ಲ. ನನಗೆ ಖುಷಿ ಆಗ್ತಾ ಇದೆ, ನಾನು ಮಾಡ್ತಾ ಇದ್ದೀನಿ.
ಮತ್ತು ದೇವರು ಎಲ್ಲರಿಗೂ ಆ ಮನಸ್ಥಿತಿ ಕೊಡಲ್ಲ ಸರ್.
That's it.
ಎಷ್ಟು ಜನ ಎಷ್ಟಿಲ್ಲ ಸರ್, ಎಷ್ಟು ದುಡ್ಡುಗಳು ಇಟ್ಕೊಂಡಿದ್ದಾರೆ, ನಾವೇನು ನಾವು ಹೊತ್ಕೊಂಡು ಹೋಗೋದೇನೂ ಇಲ್ಲ.
ಹ್ಮ್
ಆದರೆ ಈ ಸೇವೆ ಯಾರಿಂದ ಸಾಧ್ಯ ಸರ್ ಇದು?
ನನಗೆ ಖುಷಿ ಇದೆ, ಮಾಡೋಣ.
ಖಂಡಿತ ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ ಸರ್, ಅದನ್ನೇ ನಾವು ಹೇಳ್ತೀವಿ.
Thank you.
ನಾವೆಲ್ಲ ಇದ್ದೀವಿ, ಮತ್ತು ನಾವು ಅಂಟಿಲ್ my death <laughs> ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಸರ್.
ಇವಾಗ ಗೊತ್ ನಾನು ಅದನ್ನೇ ಹೇಳೋದು, ನನ್ ನಾನು ಆದ್ಮೇಲೆ ನನ್ನ ಜನ್ರೇಷನ್ ಮಾಡ್ಕೊಂಡು ಹೋಗ್ಬೇಕು.
ಖಂಡಿತ ಖಂಡಿತ.
ದೇವ್ರು ನನಗೆ ಕೊಟ್ಟಿದ್ದಾನೆ ಅಂತ ನಾನೇ ಎಲ್ಲ ಈ ಹಳೆ ಕಾಲದವರೆಲ್ಲ ಹಂಗೆ ಇಟ್ಕೊಂಡು ಇಟ್ಕೊಂಡು ಅಲ್ಲಿ ಸ್ಪ್ರೆಡ್ ಆಗಿಲ್ಲ. ಇವತ್ತು ಒಂದು ಎಕ್ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಅಜ್ಜಿ ಬಂದರು, ನನ್ಗೆ ಹರ್ಪಿಸ್ ಆಗಿದೆ ಅಂತ ಟ್ರೀಟ್ಮೆಂಟ್ ಕೊಡಂದೆ. ನಾನು ಟ್ರೀಟ್ಮೆಂಟ್ ಅಷ್ಟೇ ವರ್ಕ್ ಆಗಲ್ಲ ಅಂತೇಳಿ ನಾನು ಒಂದು ಗಂಗಾವತಿನಲ್ಲಿ ಎಪ್ಪತ್ತೈದು ವರ್ಷ ಅಜ್ಜ, ಮುಸ್ಲಿಂ ಅವರು, ಉರ್ದುನಲ್ಲಿ ಏನೋ ಬರೀತಾರೆ ಆ ಹರ್ಪಿಸ್ ಸುತ್ತ.
ಹ್ಞೂ ಹಾಂ
ಬಿಲೀವ್ it or not, ಮೂರ್ ದಿನ ಮಾಡ್ತಾರೆ, ನಾಲ್ಕನೇ ದಿನಕ್ಕೆ ಅದಿರಲ್ಲ. ಅದು ಎಷ್ಟು ದೊಡ್ಡದನ್ನಾಗ್ಲಿ.
ಹ್ಞೂ
ಈ ತರ ಸುಮಾರು ವಿದ್ಯೆಗಳಿದೆ. ನನಗೂ ಕೆಲವೊಂದು ಗೊತ್ತು, ನಾನು ಹೇಳ್ಕೊಟ್ಟಿಲ್ಲ ಅಂದ್ರೆ ಏನಾಯ್ತು, ಇಲ್ಲಿಗೆ ಸ್ಟಾಪ್ ಆಯ್ತು.
ಅದೇ ನಮ್ಮ ತಂದೆಗೆ ಗ್ಯಾಸ್ಟ್ರಿಕ್ ಆಗಿಬಿಡೋದು, ಇಲ್ಲಿ ಸೊಂಟ ಹಿಡ್ಕೊಂಬಿಡೋದು ಅವರಿಗೆ.
ಹಾ
ಅವ್ರು ಎಚ್ ಎಲ್ ಎಲ್ಲಿ ವರ್ಕ್ ಮಾಡ್ತಾಯಿದ್ರು.
ಹ್ಮ್
ಸೊ ಒಬ್ಬ ಬುಡ್ಡಿ ಕೃಷ್ಣ ಅಂತ ಆತನ ಹೆಸರು, ಅವ್ರ ಹೆಸರನ್ನು ಹಂಗೆ ಕರೀತಾ ಇದ್ದೀವಿ.
ಹ್ಮ್
ಆತ ಬಂದು ಕಾಲಲ್ಲಿ ಏನೋ ಮಂತ್ರ ಹಾಕೋನು ಸರ್.
ಹ್ಮ್
ಸರ್ ಮಿರಾಕಲ್, ನೀವು ನಂಬಿದ್ರೆ ನಂಬಿ ಬಿಟ್ರೆ ಬಿಡಿ, ಎಷ್ಟು ಚೆನ್ನಾಗಿ ವಾಸಿ ಆಗೋದು. ಯಾವಾಗಲೂ ಮನೆಗೆ ಕರ್ಕೊಂಬರೋದು, ನಿಲ್ಸೋದು, ಆದಾಗೆಲ್ಲ ನಿಲ್ಸೋದು.
ಹ್ಮ್
ಇವತ್ತು ಅಂಥವ್ರು ಯಾರೂ ಇಲ್ಲ ಸರ್, ಅಂಥವ್ರು ಯಾರೂ ಇಲ್ಲ.
ಅದು ಆಗಬಾರ್ದಂತ. ಇವತ್ತು ನನಗೂ ಕೆ ಕೆಲವೊಂದು ಮಂತ್ರಗಳು ಗೊತ್ತು, ಕೆಲವೊಂದು ತಂತ್ರಗಳು ಗೊತ್ತು, ಈ ವಿದ್ಯೆಗಳೆಲ್ಲ ನಾಡಿ ನೋಡೋದು ಅದೆಲ್ಲ ಗೊತ್ತು.
ನಾನು ಬಿಸ್ನೆಸ್ಸೇ ಮಾಡ್ಕೊಂಡಿದ್ದು, ನಾನೇ ಏನು ಮಾಡಿಲ್ಲ ಅಂತಂದ್ರೆ ಇದು ಮುಂದಕ್ಕೆ ಹೋಗಲ್ಲ.
ಹೋಗೋದಿಲ್ಲ.
ಮುಂದಕ್ಕೆ ಹೋಗ್ಬೇಕಂದ್ರೆ ನಾನೊಂದು ಹತ್ತು ಸಾವಿರ ಜನ ಟ್ರೈನ್ ಮಾಡ್ಬೇಕು.
ಮಾಡಬೇಕು. ಆಮೇಲೆ ಮೋರ್ ಓವರ್ ಏನಂದರೆ, ಒಂದು ಆಸ್ಪತ್ರೆಗೆ ಇವತ್ತು ನಾವು ಎಂಟರ್ ಆಗ್ತೀವಿ ಅಂದರೆ ಸರ್, ಸುಮ್ಮ ಸುಮ್ಮನೆ ದುಡ್ಡು ಸುಲಿಗೆ ಮಾಡ್ತಾರೆ. ಆ ಎಮ್ ಆರ್ I ಮಾಡು, ಅದು ಮಾಡು.
ಇಲ್ಲ, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಆಸ್ಪತ್ರೆ ನನಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಾವು ನನ್ನ ಎಕ್ಸ್ಪೀರಿಯನ್ಸು
ತುಂಬಾ ಜನ ಕೇಳ್ತಾರೆ, ಸರ್ ಮೆಡಿಸಿನ್ ತಗೊಳ್ಳ, ಮೆಡಿಸಿನ್ ಬಿಡ್ಲ? ನಾನು ಒಂದೇ ಮಾತು ಹೇಳ್ತೀನಿ ಎಲ್ರಿಗೆ, ನನಗೆ ಮೆಡಿಸಿನ್ ಬಗ್ಗೆ ಓದಿಲ್ಲ, ತಗೊಳ್ಳೋದು ಬಿಡೋದು ನಿಮ್ಮ ಡಾಕ್ಟ್ರ್ ತಗೋ ಡಿಸ್ಕಸ್ ಮಾಡಿ. ಬಟ್ ನಿಮಗೆ ನಿಮಗೇನಿದೆ, ಇವು ಫ್ರೀಕ್ವೆಂಟ್ ಯೂರಿನೇಷನ್ ಆಗ್ತಿದೆನಾ, ವಾಮಿಟಿಂಗ್ ಆಗ್ತಿದೆನಾ, ಗ್ಯಾಸ್ಟ್ರಿಕ್ ಆಗ್ತಿದೆನಾ, ಸೊಂಟ ನೋವ್ತಾ ಇದೆನಾ, ಕಣ್ ಕಾಣಿಸ್ತಾ ಇಲ್ವಾ, ಇನ್ನೊಂದು ದಿನ ಮಂಡಿ ನೋವಿದೆ, ನಾನು ರೆಡಿ ಮಾಡ್ತೀನಿ. ಮಾತ್ರೆ ತಗೊಳ್ಳೋದು ಬಿಡೋದು ನಿಮಗೆ ಅಂತ ಹೇಳ್ಬಿಡ್ತೀನಿ ನಾನು.
ಆ ಥರ ಅಶ್ಯೂರೆನ್ಸ್ ಡಾಕ್ಟ್ರ್ ಎಲ್ಲಿ ಕೊಡ್ತಾರೆ? ನಾನು ವಾಸಿ ಮಾಡ್ತೀನಿ ಅಂತ ಯಾರಾದರೂ ಕೊಡ್ತಾರಾ? ಖಂಡಿತ ಕೊಡಲ್ಲ.
ಅದೆಲ್ಲ ಈಗ ಕೊಡಲ್ಲ. ಬಟ್ ನಾನು ಹೇಳೋದಿಷ್ಟೇ, ನಾನು ಯಾರಿಗೂ ತಗೊಳ್ಳಿ ಬಿಡಿ ಹೇಳಲ್ಲ. ನಿಮ್ಗೆ ಇವತ್ತು ಮಂಡಿ ನೋವು ಅಂತ ಬಂದ್ರೆ ನನಗೆ ಗೊತ್ತು ಆರರಿಂದ ಎಂಟು ವಾರದಲ್ಲಿ ನೀವು ಎಷ್ಟು ರೆಡಿ ಆಗ್ತೀರಾ ಅಂತೇಳಿ.
ಖಂಡಿತ ಎಷ್ಟು ಜನಕ್ಕೆ ವಾಸಿ ಆಗಿದೆ. ಆ ಮಂಡಿ ನೋವನ್ನ ನಾನು ವಾಸಿ ಮಾಡಿದ್ದೀನಿ.
Super, enjoy ಮಾಡಿ ಮೇಡಮ್.
So I am very proud of you, sir.
ಇಷ್ಟು ದಿನ ಸಿ ಐ ಡಿನಲ್ಲಿ ಕೆಲಸ ಮಾಡಿದ್ರೆ ಇನ್ಮೇಲೆ ಜನರಿಗೆ ವಾಸಿ ಮಾಡ್ತಾ ಹೋಗಿ.
ಖಂಡಿತ ಖಂಡಿತ. ನನ್ನ ಮಗಳು ಬೈತಾಳೆ, ನನ್ನ ಹತ್ರ ಮಾತಾಡೋಕ್ಕೆ ಟೈಮ್ ಕೊಡಲ್ಲ, ಹೋಗ್ತೀಯ ಬುಕ್ ಹಿಡ್ಕೊಂತೀಯ ಕುತ್ಕೊಂತೀಯ ಒಳಗಡೆ ಅಂತ. ಏ ಆಯಿತು, ನಿಮ್ಮನ್ನೆಲ್ಲ ಬೆಳೆಸಿದ್ದಾಯ್ತು, ಎಲ್ಲ ಆಯಿತು, ನನಗಿರೋದು ಇವಾಗ ಅದೊಂದೇನೆ ಇರೋದು ಅಷ್ಟೇ, ಅಷ್ಟೇ ಹೇಳ್ತೀನಿ.
ಅಷ್ಟೇ, ಎಂಜಾಯ್ ಮಾಡಿ ಇದನ್ನ.
ಖಂಡಿತ ಎಂಜಾಯ್ ಮಾಡ್ತೀನಿ.
Thank you madam, thank you very much.
Okay, thank you so much, sir.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.